ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. Welcome back to my YouTube channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡೋದನ್ನು ಮರಿಬೇಡಿ. ಇದು ಇನ್ನು ನಾವು ಅಮ್ಮನ ಮನೇಲೇ ಇದ್ವಿ. ಇವತ್ತು ಸುನಿ ಬರ್ತಾರೆ. ಸೊ ನೈಟ್ ಬರ್ತಾರೆ ಅವರು. ಹಾಗಾಗಿ ಊಟ ಮಾಡಿಕೊಂಡು ಹೋದ್ರಾಯಿತು. ಇಲ್ಲ ಇಲ್ಲೂ ಅಡುಗೆ ಮಾಡಿರ್ತಾರೆ, ಮತ್ತು ಅಲ್ಲಿ ಹೋಗಿನೂ ಅಡುಗೆ ಮಾಡಬೇಕಲ್ವ. ಸೊ ಈಗ ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಆಟ ಆಡಿಸಿದಾದ್ಮೇಲೆ ಅವಳಿಗೆ ಊಟ ಮಾಡಿಸಿ ಮತ್ತು ಸುನಿ ಬಂದಮೇಲೆ ಹೋಗ್ತೀವಿ ಮನೆಗೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋವನ್ನು ಕೊನೆಯವರೆಗೂ ನೋಡೋದನ್ನು ಮರಿಬೇಡಿ.
प्रवेश कीचके उजा देख नानी जाग पड जायस तू देखन जान तू। एवढी सरक गप्प पड जाची। कुणस गीद? नी यम्मु या कुणस गीद अरे। अरे याकन एट उतरेन करीचे।
ಇವತ್ತು ನೈಟು ಊಟಕ್ಕೆ ನೋಡಿ, ಇದು ಫಿಶ್ಶು, ಚಿಕ್ಕ ಚಿಕ್ಕ ಫಿಶ್ ಇರುತ್ತಲ್ಲ ಅದು, ಒಂದು ಫಿಶ್ಶು ಮತ್ತು ಸ್ವಲ್ಪ ಸಾಂಬಾರು ಮತ್ತು ಅನ್ನ ಬೇಯಿಸ್ಕೊಂಡು ಬಂದಿದ್ದೀನಿ.
सोना, ई काय छ? अरे छोड। अद एवढी पडतो बेटा, एवढी पडतो दुसरे। ई काय? ई हॅपी बर्थडे। तार हॅपी बर्थडे केक लायचू। अद देख नी।
ಸೊ ಸುನಿ ಬರೋದು ಲೇಟ್ ಆಯಿತು. ಬಂದಾದ್ಮೇಲೂ ಪಾಪ ಅವ್ರಿಗೆ ವಿಡಿಯೋ ಕಾಲಲ್ಲೆಲ್ಲ ಮೀಟಿಂಗ್ ಎಲ್ಲ ಇತ್ತು. ಸೊ ಅದಕ್ಕಾಗಿ ಅವರು ಹೊರಗಡೆ ಹೋಗಿದ್ದರು. ಸೊ ನನ್ನ ಮಗಳು ಇಲ್ಲಿ ಅಳ್ತಾ ಇದ್ದಾಳೆ, ಅಪ್ಪ ಬಂದು ಹೋಗ್ಬಿಟ್ರಾ ಅಂತ ಹೇಳಿ. ಸೊ ಅದಾದಮೇಲೆ ಬಂದರು. ಬರೋ ಅಷ್ಟೊತ್ತಿಗೆ 11:30 ಆಗಿತ್ತು. ಈಗ ಊಟ ಮಾಡ್ತಾ ಇದ್ದಾರೆ. ಲೇಟ್ ಆಯಿತು ಅಂತ ಅಪ್ಪ ಅಮ್ಮ ಇಲ್ಲೇ ಮಲ್ಕೊಳ್ರಿ, ಮತ್ತೇನು ನೈಟ್ ಎತ್ಕೊಂಡು ಹೋಗ್ತೀರ ಪಾಪುಗೆ ಅಂತೇಳಿ ಮಲಗೋಷ್ಟೊತ್ತಿಗೆ 12:30 ಆಯಿತು. ಸೊ ಅಲ್ಲೇ ಮಲಗಿದ್ವಿ ನಾವು. ಮಲ್ಕೊಂಡು ಬೆಳಗ್ಗೆ ಹೋದರೆ ಆಯಿತು ಅಂತ ಅಂದ್ಕೊಂಡು. ಸೊ ಮಾರ್ನಿಂಗು ಸುನಿ ಲೇಟಾಗಿ ಎದ್ದೇಳ್ತಾರೆ. ಎಲ್ಲಿದ್ದರೂ ಅಷ್ಟೇ, ಅವರು ಸುಸ್ತಾಗಿರ್ತಾರಲ್ವ, ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ. ನನ್ನ ಮಗಳು ನಾನು ಆಲ್ರೆಡಿ ಎದ್ದು, ನೋಡಿ, ನನ್ನ ಮಗಳು ಆಟ ಆಡೋದಕ್ಕೆ ಶುರು ಮಾಡಿದ್ದಾಳೆ. ಸುನಿ ಇನ್ನೂ ಮಲಗಿದ್ರು, ಮಲ್ಕೊಳ್ಳಿ ಅಂತ ನಾವು ಸುಮ್ಮನಾದ್ವಿ. ಹಾಗೆ ನೈಟು ಕೂಡ ಲೇಟ್ ಆಯ್ತಲ್ವ ಮಲಗೋದಕ್ಕೆ. ಮತ್ತು ಈಗ ಟೀ ಮಾಡಬೇಕು ಅಂದ್ಕೊಂಡೆ ಅವ್ರಿಗೋಸ್ಕರ. ಸೊ ಮನೇಲಿ ಆಲ್ರೆಡಿ ಟೀ ಇರುತ್ತೆ, ಅದನ್ನ ಬೇಗ ಖಾಲಿ ಮಾಡಿಬಿಡ್ತೀವಿ ನಾವು. ಸೊ ಬೆಳಗ್ಗೆ ಬೆಳಗ್ಗೆ ಟೀ ಜಾಸ್ತಿ ಕುಡಿಯೋದು ನಾವು. ನಮ್ಮ ತಮ್ಮ, ನಾನು, ಅಮ್ಮ ಎಲ್ಲರೂ ಎರಡು ಮೂರು ಸರಿ ಕುಡಿದ್ಬಿಟ್ಟು ಖಾಲಿ ಮಾಡಿಬಿಟ್ಟಿರ್ತೀವಿ. ಅದಾದಮೇಲೆ ಅಮ್ಮ ಟಿಫನ್ಗೆ ಅಂತ ಉಪ್ಪಿಟ್ಟು ಮಾಡಿದರು. ಸೊ ಸುನಿ ಇನ್ನೂ ಎದ್ದೇಳೋದು ಲೇಟ್ ಆಗುತ್ತೆ.
हल्दी काय खादी? कुणचू, कुणस देवाव? लक्कम्मा। तिरुपति आव बेटा। धोकनाका। सुनी खाल दो।
खादो कोनती। बापू खाईन देरी कोनती।
ಲಕ್ಕಮ್ಮ ಫೋನ್ ಕೈ. काय पिच्ची बिटी? ओय ओय, काय चाव? ज्यूस. कसेर ज्यूस? ॲपल. ॲपल चाव काय ऑरेंज? ॲपल. ई कद ಬಡಕರೋ. ಬುಡ್ಕನ್. ಹಾಗೆ ಅಮ್ಮನ ಮನೇಲಿ ರೊಟ್ಟಿ ಚಿಕನ್ನು ಎಲ್ಲ ಮಾಡಿದರು. ಸೊ ಊಟ ಮಾಡಿಕೊಂಡು ಬಂದ್ವಿ. ನನ್ನ ಮಗಳಿಗೆ ಆ್ಯಪಲ್ ಜ್ಯೂಸ್ ತುಂಬಾ ಇಷ್ಟ. ಇಲ್ಲಿ ಮಾಡೋದು ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಅವಳಿಗೆ ಜ್ಯೂಸ್ ಕುಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸಿ ಹೋಗೋಣ ಅಂಥೇಳಿ ಹೊರಗಡೆ ಬಂದಿದ್ವಿ.
ಏನದಣ್ಣ?
ಬಟರ್ ಸ್ಕಾಚ್ ಐತಿ.
ಹ್ಞೂ.
ವೆನಿಲಾ ಐತಿ, ಚಾಕ್ಲೇಟ್ ಐತಿ.
ಚಾಕ್ಲೇಟ್ ಐತಿ, ಬಟರ್ ಸ್ಕಾಚ್ ಐತಿ.
ಚಾಕ್ಲೇಟ್.
ಒಂದು ಚಾಕ್ಲೇಟ್.
ಒಂದು ಚಾಕ್ಲೇಟ್.
ಮಾರು ಫೋನ್ ಏಮ್ಮ ಚಾರ್ಜ್ ಚೈನಿ ವಿಡಿಯೋ వేరే కొంత ಚಲ್. ಚಲ್ ಚಲ್ ಚಲ್, ಪಾಡು ಚಲ್.
अब केन साइकिल केन चाव?
ಉಲ್ಟಾ ರಮ್ರಿ ದೇವು.
साइकिल केन चाव?
ಕಾಕ.
साइकिल केन चाव? पिंकी ಏನು ಸೈಕಲ್ ಚಾಯ್ನ ಕಿತ್ತ ಗಿರ್ಜಮ್ಮ.
हाँ बेटे.
ಸೈಕಲ್ ಚಾಯ್ನ ಅಪ್ಪ ಉಮ್ಮ ಬಾ. ಹ್ಞೂ.
उपरा, उपरा।
थमगी काई सनी पाणी? आओ जामा। थमगिया। ए, अरे, अरे बेटा। तो हंडल्याची मत बेटराचा। हंडले लंडक राजा।
अरे तू टाळ लाव राजू, सरी रे पछे लड़ाई मारे।
पाड पापन पाड जामा।
अरे बेटा, हंडल्या मा। हंड, हंडल्या।
चाल ना, चाल ना। चाल, छोड़। जो आपला जो। वो हंड मळत नी।
अरे बेटा, हंड, हंड
कट ठीक से देख। गटो पकड़। कुत्ता रे देखन जो मुंडाग देख, मुंडाग। हाँ, बेस बेटा, खून तो देखा, खून देना उसके तो ले मा। खून तो, खून।
जोर खूंद।
तू रंग दिखल तो सुन।
जोर खूंद। हाँ।
हाँ, खूंद।
खूंद, टांगेती खूंद। हाँ।
तू छोड़ दो, खूंदे ना तो लेना। हाँ। आज काई? आज काई? है, स्ट्रेट छोड़ दो। अब है। हाँ, खूंद तो। तू छोड़, नन तळಬೇಡ ನೀನು।
खूंद तो, खूंद अजे। जोर खूंद।
हाँ, ಏನ್ खूंद ಏನ್?
ಅದು ಮ್ಯಾಲ ಒಂದ್ ಐತೆ, ಅದು ಬೇಕಿತ್ತು. ನೀಲಿ ಕಲರ್ ಐತೆ ಮ್ಯಾಲೆ. ಹಾ. ಹಾ. ಅಲ್ಲ, ನೀಲಿ, ನೀಲಿ ಕಲರ್ ಮ್ಯಾಲೆ ಐತೆ. ಮ್ಯಾಲೆ ಲಾಸ್ಟ್.
खूंद तो। ಐ ರಮೇಶ್। ಐ ಚಕಾಯಿ। ವೇನಿ ಕಾಯ್ಕೋ।
ಕಟ್ ಕರೋ ನಾ?
ಅದು ಹೈಟ್ ಆಗಲ್ಲಲ್ಲ, ಉದ್ದ. ಉದ್ದ ಆಗಲ್ಲಲ್ಲ.
ಯಾವ ಉದ್ದ? ಇದು
ಈ ಕಡೆ ಒಂದು ಸೈಡ್ ಕಟ್ ಮಾಡಿಬಿಡು, ಕರೆಕ್ಟ್ ಆಗುತ್ತೆ.
ಒಂದು ಸೈಡ್ ಆಗ್ತದೆ.
ನಾಳೆ ಯಾವ ಸಂಗೀತಿರು?
ಸೊ ಏನಂದರೆ, ಮೊನ್ನೆ ರೀಸೆಂಟ್ಲಿ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಒಂದು ಕಂಟೆಂಟ್ ವಿಡಿಯೋ, ಅತ್ತೆ ಸೊಸೆದು ಅಂತ. ಅದೊಂದು ನಾರ್ಮಲ್ ವಿಡಿಯೋ, ಕ್ಯಾಶುವಲ್ ಆಗಿ ಎಲ್ಲರ ಮನೇಲಿ ನಡೆಯಲ್ಲ, ಬಟ್ ಕೆಲವೊಬ್ಬರ ಮನೆಯಲ್ಲಿ ನಡೆಯುವಂಥ ಒಂದು ಸಿಚುವೇಶನನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಆ ಒಂದು ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ. ಸೊ ಅದು ಒಂದೇ ಅಂತಲ್ಲ, ಯೂಟ್ಯೂಬಲ್ಲಿ ಆಗಿರ್ಬೋದು, ಒಂದು ಶಾರ್ಟ್ಸ್ ವಿಡಿಯೋ ಮಾಡಬೇಕಂದ್ರೆ ತುಂಬ ಕಷ್ಟ. ಸೊ ಅಲ್ಲಿ ನನ್ನ ಮಗಳು ಕೂಡ ಇದ್ದಾಳೆ. ಒಂದು ಮೆಮೊರೇಬಲ್ ಆಗಿರಲಿ ಅಂತ ನಾನು ವಿಡಿಯೋಗಳನ್ನು ಮಾಡ್ತೀನಿ. ಸೊ ನಂಗೆ ಅದು ಇಷ್ಟ, ಸೊ ಮಾಡ್ತೀನಿ. ಕೆಲವೊಬ್ಬರಿಗೆ ಏನು ಅನಿಸ್ತಿದೆ ಅಂದರೆ ಅದು ಇಂಡೈರೆಕ್ಟಾಗಿ ನಮಗೆ ಹೇಳ್ತಿರೋ ಹಾಗಿದೆ, ನಮ್ಮನೆ ಸಿಚುವೇಶನ್ನೇ ಅನ್ನೋ ಥರ ಅಂದ್ಕೊಂಡಿದ್ದಾರೆ ಅಷ್ಟೇ. ಹಾಗೆ ಹಾಗೆ ಹೇಳೋದಾಗಿದ್ದರೆ ನನಗೆ ವಿಡಿಯೋದಲ್ಲೇ ಹೇಳಬೇಕಂತೇನಿರಲಿಲ್ಲ. ತುಂಬ ದಾರಿ ಇದ್ದಾವೆ ಹೇಳೋದಕ್ಕೆ, ಮಾತಾಡೋದಕ್ಕೆ. ಬಟ್ ನಾನು ಒಂದು ಕಂಟೆಂಟ್ ವಿಡಿಯೋ ಮಾಡೋಣ ಇನ್ಮೇಲೆ ಅಂತ ಅಂದ್ಕೊಂಡು ಫಸ್ಟ್ ವಿಡಿಯೋ ಪಾರ್ಟ್ 1 ಅಂತ ನಾನು ಮೊದಲ ಪ್ರಯತ್ನ ಅಂತ ಹಾಕಿದ್ದೆ. ಸೊ ಈ ಥರ ಅಂದರೆ ಅದೇನೋ ಅಂತಾರಲ್ಲ, ಕುಂಬಳಕಾಯಿ ಕಳ್ಳ ಯಾರು ಅಂದರೆ ಹೆಗಲು ಮುಟ್ಟಿ ನೋಡಿಕೊಂಡ್ರು ಅನ್ನೋ ಥರ, ಹೆದರ್ಕೊಂಡು ಅಥವಾ ಎಲ್ಲಿ ಏನಾಗುತ್ತೋ ಅಂತ ಭಯದಿಂದನೋ ಅಥವಾ ಗೊತ್ತಿಲ್ಲ, ಏನೋ ಸಮ್ ರೀಸನ್ನಿಂದ ನಮಗೆ ಹೇಳ್ತಿದ್ದಾರೆ ಅಂಥೇಳಿ ಸುನಿ ಹತ್ರ ಹೇಳಿಬಿಟ್ಟು ನಾನೇನು ವಿಡಿಯೋ ಡಿಲೀಟ್ ಮಾಡೋಕ್ಕೆ ಹೋಗಿಲ್ಲ. ಸುನಿನೇ ನಂಗೆ ಗೊತ್ತಿಲ್ಲದೆ ವಿಡಿಯೋ ಡಿಲೀಟ್ ಮಾಡಿದ್ದಾರೆ. ಅದನ್ನ ರೀಪೋಸ್ಟು ಮಾಡ್ಬೋದು ಅಥವಾ ಇನ್ನೊಂದಿಷ್ಟು ಉಪ್ಪು ಖಾರ ಹಾಕಿನೂ ವಿಡಿಯೋ ಮಾಡ್ಬೋದು. ಇರೋದನ್ನ ಇದ್ದಂಗೆ ಹೇಳೋಕೆ ನನಗೇನು ಭಯ ಇಲ್ಲ. ಆದರೆ ಸ್ವಲ್ಪ ಯೋಚನೆ ಮಾಡಬೇಕಲ್ವ, ವಿಡಿಯೋ ಎದಕ್ಕೋಸ್ಕರ ಮಾಡ್ತಿದ್ದಾರೆ, ಏನಿರ್ಬೋದು ಕಾರಣ ಅಂತ. ಸೊ ಇಂಥ ಒಂದು ಸಿಚುವೇಶನ್ನು ಕೂಡ ನಡೆಯುತ್ತೆ ಕೆಲವೊಮ್ಮೆ. ಈ ಥರ ಇದ್ದಾಗ ಸುನಿ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ತುಂಬ ಮುಖ್ಯ. ಏನಂದರೆ ಈ ಕಡೆ ನನಗೂ ಬೇಜಾರಾಗಿರಬಾರ್ದು ಅಥವಾ ಬೇಜಾರು ಮಾಡಿದವ್ರಿಗೂ ಬೇಜಾರಾಗಿರಬಾರ್ದು. ಸೊ ಆ ರೀತಿ ಅವರು ವರ್ತನೆ ಮಾಡ್ತಾರೆ. ಸೊ ಅದು ನಂಗೆ ತುಂಬ ಇಷ್ಟ. ಯಾಕಂದರೆ ಇಬ್ಬರು ಬೇಕು ಅವ್ರಿಗೆ. ಸೊ ಮಧ್ಯೆ ಇದ್ದಾರೆ. ಹಾಗಾಗಿ ಬೇಜಾರಾಯಿತು ವಿಡಿಯೋ ಡಿಲೀಟ್ ಮಾಡಿದ್ದಕ್ಕೆ. ಯಾಕಂದರೆ ಅದು ಒಂದೇ ಅಲ್ಲ, ಇನ್ನು ಮುಂದೆ ನಾನು ಕಂಟೆಂಟ್ ವಿಡಿಯೋ ಆ ಥರದ್ದು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಸುನಿನೇ ತುಂಬ ಸಮಾಧಾನ ಮಾಡಿದ್ರು, ಹೋಗಲಿ ಬಿಡು, ಅದರಿಂದ ಏನು ನಾವು ಏನು ನಮ್ಗೆ ಉದ್ಧಾರ ಆಗಬೇಕಂತ ಇಲ್ಲ ಅದೇ ಒಂದು ವಿಡಿಯೋಯಿಂದ. ಸೊ ಸುಮಾರು ವಿಡಿಯೋ ಮಾಡೋಣ, ನಾನು ಇರ್ತೀನಿ ಜೊತೆಗೆ, ನಾನು ಮಾಡ್ತೀನಿ ಅಂತ ನಂಗೆ ಸಮಾಧಾನ ಮಾಡಿದ ರೀತಿ ನಂಗೆ ತುಂಬ ಖುಷಿ ಆಯಿತು. ಸೊ ಅದು ಒಂದು ಬೇಜಾರಾಯಿತು. ಸೊ ಹಾಗಾಗಿ ವಿಡಿಯೋನೇ ಮಾಡೋದು ಬೇಡ ಇನ್ಮೇಲೆ ಅನ್ನೋ ಒಂದು ಇದಕ್ಕೆ ಬಂದಿದ್ದೆ. ಬಟ್ ಸುನಿ ನಂಗೆ ಧೈರ್ಯ ಹೇಳಿ, ಇಲ್ಲ ಮಾಡು ಅಂತೆಲ್ಲ ಹೇಳಿ ಸುಮ್ಮನಾದರು.
ಏನೇ ಇರಲಿ, ಒಂದು ವಿಡಿಯೋನ ವಿಡಿಯೋ ಥರ ನೋಡಬೇಕಷ್ಟೆ. ಅದನ್ನು ಯಾಕೆ ಅಷ್ಟು ಪರ್ಸ್ನಲಾಗಿ ತೊಗೋಬೇಕು, ಅದರ ಅವಶ್ಯಕತೆಯೇ ಇಲ್ಲ. ಹಾಗೆ ಈ ಮಧ್ಯೆ ಇರ್ತಾರಲ್ವ ಕೆಲವೊಬ್ಬರು, ಅವರಿಗೆ ಉರ್ಕೊಳಕ್ಕಾಗದೆ ಈ ಥರ ಮಾಡ್ತಾರೆ. ವಿಡಿಯೋ ಎಲ್ಲ ಶೇರ್ ಮಾಡಿಕೊಂಡು ಫಾರ್ವರ್ಡ್ ಮಾಡಿಕೊಂಡು. ಅವ್ರದ್ದೇ ಫಸ್ಟ್ ಚೆನ್ನಾಗಿರಲ್ಲ ಮನೆ, ಮತ್ತು ಇನ್ನೊಬ್ರದ್ದು ಮಾತಾಡೋಕ್ಕೆ ಬಂದುಬಿಡ್ತಾರೆ.
ಅಮ್ಮ ಗುಣಸದಾಗಿ ಕೊನ್ನ ಕೊನ್ನಮ್ಮ.
ಅಮ್ಮ, ಚಿತ್ರಾನ್ನ ಕತೋ ಅಮ್ಮ.
ಚಿತ್ರಾನ್ನ.
ಕತ ಕಾಯಿ.
ಚಿತ್ರಾನ್ನ.
ಚಿತ್ರಾನ್ನ ಕತ. ओन मालूम छे, ओन टेबल सरी छे केन हलारोस आन। गोट्टो छ समगोस। तू की कोनी काय ओन?
देखना काय पाणी।
ಸಾಕು, ಅದು ಗಳಿಗೆ ಕಾಯಿ ಆಂಬ್ಲಿ ಜನ ಅದು. ಹಾಕ್ಬಿಡು. ಹಾಗೆ ನಿನ್ನೆದು ಅನ್ನ ಉಳಿದಿತ್ತು, ಅದನ್ನು ಚಿತ್ರಾನ್ನ ಮಾಡಿದ್ದೀವಿ ನೋಡಿ, ಮತ್ತೆ ಯಾಕೆ ವೇಸ್ಟ್ ಮಾಡೋದು ಅನ್ನ ಅಂತ. ಹಾಗೆ ನನ್ನ ಮಗಳಿಗೆ ಬಿಸಿ ಅನ್ನ ಮಾಡಿ ಅವಳಿಗೆ ಸ್ವಲ್ಪ ರಸಮ್ ಅಂದರೆ ಚಿತ್ರಾನ್ನದ್ದು ಹಾಕಿ ತಿನ್ನಿಸ್ತಾ ಇದ್ದೀನಿ. ಸೊ ನಾವು ಮಾಡಿದ್ದು ತಿನ್ನೋದಿಲ್ಲ, ಅಂದರೆ ನಿನ್ನೆ ನೈಟ್ ಅನ್ನ ಅಲ್ವಾ, ಸುಮ್ಮನೆ ಯಾಕೆ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು. ಮತ್ತು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗಳು ವಿಡಿಯೋ ರೆಕಾರ್ಡ್ ಮಾಡೋದಕ್ಕೂ ಬಿಡ್ತಾ ಇಲ್ಲ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ತೆ.